ಮಧ್ಯಂತರ ಬಜೆಟ್ನಲ್ಲಿ ಸಿಗುತ್ತಾ ಕೊಡುಗೆಗಳ ಮಹಾಪೂರ. ನಿರ್ಮಲಾ ಸೀತಾರಾಮನ್ ಬಜೆಟ್ನಲ್ಲಿ election ಗಿಫ್ಟ್ ಏನೇನ್ ಸಿಗುತ್ತೆ? ಮಧ್ಯಂತರ ಬಜೆಟ್ನಲ್ಲಿ ಎಲೆಕ್ಷನ್ಗೆ ಸಿದ್ಧವಾಗುತ್ತಾ BJP ಅನ್ನುವಂತಹ ಪ್ರಶ್ನೆ ಮೂಡ್ತಾ ಇದೆ. ಜನಸಾಮಾನ್ಯರಿಗೆ ಏನೇನೆಲ್ಲ ಸಿಗಬಹುದು ಅನ್ನುವಂತಹ ನಿರೀಕ್ಷೆಯೂ ಕೂಡ ಹೆಚ್ಚಾಗ್ತಾ ಇದೆ. ಒಟ್ಟಾರೆಯಾಗಿ ನಿರ್ಮಲಾ ಸೀತಾರಾಮನ್ ಅವರ ಲೆಕ್ಕದ ಮೇಲೆ ಇಡೀ ದೇಶದ ಚಿತ್ತ ಇದೆ. ಬರೋಬ್ಬರಿ ಆರನೇ ಬಾರಿಗೆ ಬಜೆಟ್ ಅನ್ನ ಮಂಡಿಸ್ತಾ ಇದ್ದಾರೆ ಫೈನಾನ್ಸ್ ಮಿನಿಸ್ಟರ್ ನಿರ್ಮಲಾ ಸೀತಾರಾಮನ್.
ನಿರ್ಮಲಾ ಸೀತಾರಾಮನ್ ಅವರ ಬಜೆಟ್ ಮೇಲೆ ಈಗ Karnataka ದ ಕಣ್ಣು ಕೂಡ ಇದೆ. ಯಾವ ಕಾರಣಕ್ಕೆ ಅಂದ್ರೆ Karnataka ಅತಿ ಹೆಚ್ಚು ಜಿ ಎಸ್ ಟಿಯನ್ನ ಪೇ ಮಾಡುತ್ತೆ. ದೇಶದ ಆರ್ಥಿಕತೆ ವ್ಯವಸ್ಥೆಯಲ್ಲಿ Karnataka ದ ಪಾಲು ಸಿಂಹ ಪಾಲಾಗಿರುವಂಥದ್ದು. ಹಾಗಾದ್ರೆ ಈ ಬಾರಿಯ ಕೇಂದ್ರ ಬಜೆಟ್ನಲ್ಲಿ ರಾಜ್ಯಕ್ಕೆ ಏನೆಲ್ಲ ಸಿಗಬಹುದು, ರಾಜ್ಯದ ನಿರೀಕ್ಷೆ ಏನಾಗಿರುವಂಥದ್ದು? ರಾಯಚೂರು ಹಾಗೆ ಹಾಸನಕ್ಕೆ ಸಿಗಬಹುದಾ ಬಂಪರ್ ಆಫರ್? ಹಾಸನ ಯಾವ ಕಾರಣಕ್ಕಾಗಿ ಅಂದ್ರೆ ಹಾಸನದಲ್ಲಿ ಕೂಡ ಒಂದಿಷ್ಟು ಯೋಜನೆಗಳಿಗೆ ಅನುದಾನವನ್ನ ಕೊಡಬೇಕು ಅಂತ ಖುದ್ದಾಗಿ ಮಾಜಿ ಪ್ರಧಾನಿ ಎಚ್ ಡಿ ದೇವೇಗೌಡರು ಕೂಡ ಒಂದಿಷ್ಟು ಮನವಿ ಪತ್ರವನ್ನು ಕೂಡ ಸಲ್ಲಿಸಿದ್ದಾರೆ. ಹೀಗಾಗಿ ರಾಜ್ಯಕ್ಕೆ, Karnataka ಕ್ಕೆ ಈ ಬಾರಿ ಕೇಂದ್ರದಿಂದ ಬಂಪರ್ ಗಿಫ್ಟ್ ಸಿಗುತ್ತಾ? ಹೀಗೆ ಪ್ರಶ್ನೆ ಉದ್ಭವವಾಗಿರುವಂತದ್ದು. ಅದರಲ್ಲೂ ಕೂಡ ಬೆಂಗಳೂರು ಅಕ್ಷಯ ಪಾತ್ರೆ, ಬೆಂಗಳೂರು ಇದು ಆರ್ಥಿಕ ವ್ಯವಸ್ಥೆಗೆ ಬೆಂಗಳೂರನ್ನ ಅಕ್ಷಯ ಪಾತ್ರೆ ಅಂತಾರೆ. ಯಾಕಂದ್ರೆ ಇದು ಸ್ಟಾರ್ಟ್ಅಪ್ಗಳ ಹಬ್ ಆಗಿರುವಂಥದ್ದು, ಸಿಲಿಕಾನ್ ವ್ಯಾಲಿ ಆಗಿರುವಂಥದ್ದು. ದೇಶದಲ್ಲಿ ಸಾಕಷ್ಟು ಸ್ಟಾರ್ಟ್ಅಪ್ ಕಂಪನಿಗಳು ಬರುತ್ತೆ. ಈ ಪೈಕಿ ಬೆಂಗಳೂರಲ್ಲಿ ಅತಿ ಹೆಚ್ಚು ಸ್ಟಾರ್ಟ್ಅಪ್ ಕಂಪನಿಗಳು ಬರುವಂಥದ್ದು. ನಿನ್ನೆ ದ್ರೌಪದಿ ಮುರ್ಮು ಅವರು ಭಾಷಣ ಮಾಡ್ತಾ ಹೇಳ್ತಾ ಇದ್ರು, ಅತಿ ಹೆಚ್ಚು ದೇಶದಲ್ಲಿ ಕಳೆದ ಬಾರಿ ಅಂತ ಹೇಳಿದ್ರೆ ಒಂದು ಲಕ್ಷ ಅರವತ್ತು ಸಾವಿರ ಸ್ಟಾರ್ಟ್ಅಪ್ ಕಂಪನಿಗಳು ರಿಜಿಸ್ಟರ್ ಆಗಿರುವಂಥದ್ದು. ಈ ಪೈಕಿ ಕಳೆದ ಹತ್ತು ವರ್ಷಗಳಲ್ಲಿ ನೋಡಿಕೊಂಡ್ರೆ ಯಾವುದು ಕೂಡ ಪ್ರೋಗ್ರೆಸಿವ್ ಆಗಿಲ್ಲ. ಅದರಲ್ಲೂ ಕೂಡ ಸ್ಟಾರ್ಟ್ಅಪ್ ಕಂಪನಿಗಳು ಬೆಂಗಳೂರಲ್ಲೇ ಹೆಚ್ಚು ನೋಂದಣಿ ಆಗ್ತಾ ಇರುವಂಥದ್ದು. ಈ ಕಾರಣಕ್ಕಾಗಿ ಬೆಂಗಳೂರನ್ನ ಮೆಟ್ರೋ ಸಿಟಿಯಾಗಿ ಘೋಷಣೆ ಮಾಡ್ತಾರಾ ಅನ್ನುವ, ಅಂದ್ರೆ ಮೆಟ್ರೋ ಸಿಟಿಯ ಸ್ಥಾನಮಾನ ಕೊಡ್ತಾರಾ ಬೆಂಗಳೂರಿಗೆ? ಈಗಾಗಲೇ ಈ ಸಂವಿಧಾನದಲ್ಲಿ ಬೆಂಗಳೂರಿಗೆ ಮೆಟ್ರೋ ಸಿಟಿ ಅಂತ ಸ್ಥಾನಮಾನ ಇದೆ. ಆದ್ರೆ ಆರ್ಥಿಕ ವಲಯ ಆದಾಯದ ಮೂಲದ ಪ್ರಕಾರ ಅಂತ ತೆಗೆದುಕೊಂಡ್ರೆ ಚೆನ್ನೈ, ಕಲ್ಕತ್ತಾ, ದೆಹಲಿ ಈ ನಗರಗಳನ್ನ ಮಾತ್ರ ಒಂದು ರೀತಿಯಾಗಿ ಮೆಟ್ರೋ ಸಿಟಿ ಅಂತ ಪರಿಗಣನೆ ಮಾಡ್ತಾ ಇದ್ದಾರೆ. ಹೀಗಾಗಿ ಈ ಬಾರಿ ಕೇಂದ್ರ ಸರ್ಕಾರ ಬಜೆಟ್ನಲ್ಲಿ ಬೆಂಗಳೂರನ್ನ ಮೆಟ್ರೋ ಸಿಟಿ, ಮೆಟ್ರೋ ಸ್ಥಾ ಮೆಟ್ರೋ ಸಿಟಿ ಸ್ಥಾನಮಾನ ಕೊಡುತ್ತಾ, ಇದ್ರ ಜೊತೆಗೆ ಸಾಕಷ್ಟು ಆಕಾಂಕ್ಷೆಗಳಿರುವಂಥದ್ದು. Karnataka ದಲ್ಲಿ ಪ್ರಮುಖವಾಗಿ ನೀರಾವರಿ ಯೋಜನೆಗಳಿಗೆ ಸಂಬಂಧಪಟ್ಟಂತೆ ಒಂದಿಷ್ಟು ನಿರೀಕ್ಷೆ ಇರುವಂಥದ್ದು. ಅದರಲ್ಲೂ ಕೂಡ ಭದ್ರಾ ಮೇಲ್ದಂಡೆ ಯೋಜನೆಗೆ ಸಂಬಂಧಪಟ್ಟಂತೆ ಕಳೆದ ಬಾರಿ ಬಜೆಟ್ನಲ್ಲಿ ಒಂದಿಷ್ಟು ಅನುದಾನವನ್ನ ಅನುದಾನವನ್ನ ಘೋಷಣೆ ಮಾಡಿದ್ರು. ಅದು ಕೇಂದ್ರಕ್ಕೆ ಬರುತ್ತೆ. ಕೇಂದ್ರದ ಅನುದಾನದಲ್ಲಿ ಒಂದಿಷ್ಟು ಕಾಮಗಾರಿ ನಡಿಬೇಕಿತ್ತು, ಆದ್ರೂ ಕೂಡ ಈವರೆಗೂ ಅನುದಾನ ಬಿಡುಗಡೆ ಆಗಿಲ್ಲ. ಮತ್ತೊಂದು ಕಡೆ ಮೇಕೆದಾಟು ಯೋಜನೆಗೆ ಸಂಬಂಧಪಟ್ಟಂತೆ ಒಂದಿಷ್ಟು ಮನವಿ ಪತ್ರಗಳು ಹೋಗಿರುವಂಥದ್ದು, ಕೃಷ್ಣಾ ಮೇಲ್ದಂಡೆ ಯೋಜನೆಗೆ ಸಂಬಂಧಪಟ್ಟಂತೆ ಒಂದಿಷ್ಟು ಮನವಿ, ಹೀಗಾಗಿ ಒಂದಿಷ್ಟು ಆಕಾಂಕ್ಷೆಗಳಿರುವಂಥದ್ದು. ಇದ್ರ ಜೊತೆಗೆ ಬೆಂಗಳೂರಿಗೆ ಸಂಬಂಧಪಟ್ಟಂತೆ ರೈಲು ಮಾರ್ಗಗಳಲ್ಲಿ ಮೆಟ್ರೋ ನಿಲ್ದಾಣ ಹಾಗೆ ಮೆಟ್ರೋ ಸಂಚಾರದಲ್ಲಿ ಒಂದಿಷ್ಟು ನಿರೀಕ್ಷೆ ಕೂಡ ಇರುವಂತದ್ದು. ಯಾಕಂದ್ರೆ ಈಗಾಗಲೇ ಎರಡನೇ ಹಂತದ ಮೆಟ್ರೋ ಕಾಮಗಾರಿ ಕೂಡ ನಡೀತಾ ಇರುವಂತದ್ದು. ಈಗ ಮೂರನೇ ಹಂತದ ಮೆಟ್ರೋ ಕಾಮಗಾರಿ ಕೂಡ ಚಾಲ್ತಿಯಲ್ಲಿ ಬರಬೇಕಾಗುತ್ತೆ. ಮೆಟ್ರೋ ಸಿಟಿ ಬೆಂಗಳೂರು ಅಂತ ಇಂಥ ಕಾಮಗಾರಿಗಳು ನಡಿಬೇಕಾದ್ರೆ ಕೇಂದ್ರದ ಪಾಲು ಕೂಡ ಇರುತ್ತೆ. ಇದರ ಜೊತೆಗೆ ರೈಲ್ವೆ ಇಲಾಖೆಗೆ ಸಂಬಂಧಪಟ್ಟಂತೆ Karnataka ದಲ್ಲಿ ಒಂದಿಷ್ಟು ಆಕಾಂಕ್ಷೆಗಳಿರುವಂತದ್ದು. ಅದರಲ್ಲೂ ಕೂಡ ಗದಗಕ್ಕೆ ಸಂಬಂಧಪಟ್ಟಂತೆ ಒಂದು ಯೋಜನೆ ಬರೀ ಘೋಷಣೆಗೆ ಮಾತ್ರ ಸೀಮಿತವಾಗಿರುವಂತದ್ದು. ಗದಗ ಯಲವರ್ಗಿ ರೈಲು ನಿಲ್ದಾಣಕ್ಕೆ ಸಂಬಂಧಪಟ್ಟಂತೆ ರೈಲು ಮಾರ್ಗವನ್ನ ಕೇವಲ ಘೋಷಣೆ ಮಾಡಿಬಿಟ್ಟಿದ್ದಾರೆ, ಈವರೆಗೂ ಕೂಡ ಅನುದಾನ ಬಿಡುಗಡೆ ಆಗಿಲ್ಲ. ಹೀಗಾಗಿ ಆ ಸಂಬಂಧಪಟ್ಟಂತೆ ಆ ಮಾರ್ಗಕ್ಕೆ ಅನುದಾನ ಬಿಡುಗಡೆ ಆಗುತ್ತಾ ರಾಜ್ಯಕ್ಕೆ? ಅದರಲ್ಲೂ ಕೂಡ ಈ ಹಿಂದೆ ಯು ಪಿ ಎ ಸರ್ಕಾರ ಇದ್ದಾಗ ಮಲ್ಲಿಕಾರ್ಜುನ ಖರ್ಗೆ ಅವರು ರೈಲ್ವೆ ಮಿನಿಸ್ಟರ್ ಆಗಿದ್ದಾಗ ಒಂದಿಷ್ಟು ಯೋಜನೆಗಳನ್ನ ತೆಗೆದುಕೊಂಡು ಬರ್ತಾ ಇದ್ರು. ಒಂದಿಷ್ಟು ರೈಲ್ವೆ ಇಲಾಖೆಗಳಿಗೆ ಸಂಬಂಧಪಟ್ಟಂತೆ ಹೊಸ ಹೊಸ ಕಾಮಗಾರಿಗಳಿಗೆ ಸಂಬಂಧಪಟ್ಟಂತೆ ಹೊಸ ರೈಲುಗಳು ಬರ್ತಾ ಇತ್ತು, ಹೊಸ ರೈಲು ಮಾರ್ಗ ಬರ್ತಾ ಇತ್ತು, ಹೊಸ ಕಾರ್ಖಾನೆಗಳು ಬರ್ತಾ ಇತ್ತು. ಆದ್ರೆ ಈ ಬಾರಿ ಏನಾಗ್ತಾ ಇದೆ, ರೈಲ್ವೆ ಬಜೆಟ್ ಅನ್ನ ಮತ್ತೆ ಕೇಂದ್ರ ಬಜೆಟ್ ಅನ್ನ ಒಂದೇ ಮಾಡಿರೋ ಕಾರಣಕ್ಕಾಗಿ ರಾಜ್ಯ ಸರ್ಕಾರ ರಾಜ್ಯದಲ್ಲೂ ಕೂಡ ಒಂದು ನಿರೀಕ್ಷೆ ಇರುವಂತದ್ದು. ಯಾಕಂದ್ರೆ ನಿರ್ಮಲಾ ಸೀತಾರಾಮನ್ ಅವರು ಇಲ್ಲಿಂದಲೇ ಆಯ್ಕೆಯಾಗಿ ಹೋಗಿರುವಂತದ್ದು, Karnataka ಕ್ಕೆ ಬರ್ತಾರೆ, ಅವರು ಕೂಡ ರಾಜ್ಯಸಭೆಗೆ ಆಯ್ಕೆ ಆಗಿರುವಂತದ್ದು Karnataka ದಿಂದಲೇ. ಹೀಗಾಗಿ ತವರು ರಾಜ್ಯಕ್ಕೆ ಅಂದ್ರೆ ಇಲ್ಲಿಂದ ಸ್ಪರ್ಧೆ ಮಾಡಿರುವಂತ, ಇಲ್ಲಿಂದ ಆಯ್ಕೆ ಮಾಡಿರುವ ಕಾರಣಕ್ಕಾಗಿ ಇಲ್ಲಿಂದ ಏನಾದ್ರೂ ಇಲ್ಲಿಗೆ ಏನಾದ್ರೂ ಒಂದಿಷ್ಟು ಬಹುಮತವನ್ನ, ಒಂದಿಷ್ಟು ಅನುದಾನವನ್ನ ಏನಾದ್ರೂ ಘೋಷಣೆ ಮಾಡ್ತಾರಾ? ಇದರ ಜೊತೆಗೆ ಪೆಟ್ರೋಲ್ ಡೀಸೆಲ್ ಹಾಗೆ ಸಿಲಿಂಡರ್ ಬೆಲೆ ಇಳಿಕೆ ಆಗುತ್ತಾ? ಸಾಮಾನ್ಯವಾಗಿ ಈಗ ಬಜೆಟ್ ಎಲ್ಲರೂ ಕೂಡ ನಿರೀಕ್ಷೆ ಮಾಡ್ತಾ ಇರುವಂತದ್ದು. ದೇಶದಲ್ಲಿ ಮಧ್ಯಮ ವರ್ಗದ ಜನರ ಬೇಡಿಕೆ ಏನಂದ್ರೆ ಅವರಿಗೆ ಯಾವುದೇ ದೊಡ್ಡ ದೊಡ್ಡ ಯೋಜನೆಗಳು ಬೇಕಾಗಿಲ್ಲ, ಆದ್ರೆ ಪ್ರತಿ ಬಾರಿ ಕೂಡ ಸಿಲಿಂಡರ್ ಬೆಲೆ ಹೆಚ್ಚಾಗ್ತಾ ಇದೆ, ಗ್ಯಾಸ್ ಬೆಲೆ ಹೆಚ್ಚಾಗ್ತಾ ಇರುವಂತದ್ದು, ಪೆಟ್ರೋಲ್ diesel ಇದು ಹೆಚ್ಚಾಗ್ತಾ ಇರುವಂತದ್ದು, ಇದ್ರ ಬಗ್ಗೆ ಒಂದಿಷ್ಟು ನಿರೀಕ್ಷೆ ಇರುವಂತದ್ದು ಕಡಿಮೆ ಆಗುತ್ತಾ ಅಂತ ಚಂದ್ರಕಲಾ.
Yes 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 yes.